ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ ಸಾಯದ್ರಲ್ಲಿ ಒಮ್ಮೆ ನೋಡು ಜೋಗಾದ್ ಗುಂಡಿ ಡಾಕ್ಟರ್ ರಾಜ್ಕುಮಾರ್ ಜೀವನ ಚೈತನ್ಯದಲ್ಲಿ ಹಾಡಿದ ಹಾಡು ನಮ್ಮ ಜಿಲ್ಲೆಯ ಶಿಕ್ಷಕರ ಮುಗೂರು ಮಲ್ಲಪ್ನವರು ಬರೆದಂತ ಲಾವಣಿಯಾಗಿತ್ತು ಸಾಮಾಜಿಕ ಜಾಲತಾಣದ ನನ್ನೆಲ್ಲಾ ಗೆಳೆಯರಿಗೆ ನಮಸ್ಕಾರಗಳು ಪ್ರತಿ ವರ್ಷ ಆಗಸ್ಟ್ ತಿಂಗಳು ಬಂತು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟದಲ್ಲಿ ಮುಂಗಾರು ಮಳೆ ಆಗಿರುತ್ತದೆ ಅದರ ನಂತರವಾಗಿ ಶರಾವತಿ ನದಿ ಲಿಂಗನಮಕ್ಕಿ ಡ್ಯಾಮ್ ತುಂಬುತ್ತದೆ ಜೋಗದಲ್ಲಿ ಭರಪೂರ ನೀರು ಹರಿಯುವಿಕೆಯಿಂದ ಜೋಗ ಜಲಪಾತ ತನ್ನ ಒಂದು ಗತಕಾಲದ ವೈಭವವನ್ನ ಪಡಿತದೆ ಈ ವಿಶ್ವವಿಖ್ಯಾತ ಜಲಪಾತ ವಿಶ್ವ ಸುಂದರ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಅಂಚಿನಲ್ಲಿದೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಂಬೂತೀರ್ಥದಲ್ಲಿ ಒಗುಮಾಗತ್ತೆ ಲಿಂಗ ಡ್ಯಾಮ್ ಡ್ಯಾಂನಲ್ಲಿ ಶೇಖರವಾಗಿ ಜೋಗ್ ಜಲಪಾತದಲ್ಲಿ ಧೂಮುಕಿ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರ ಸೇರ್ತದೆ ಶರಾವತಿ ನದಿಯಿಂದ ವಿದ್ಯುತ್ ಉತ್ಪಾದನೆಗಾಗಿ ಎರಡನೇ ಆನೆ ಕಟ್ಟು ಲಿಂಗನಮಕ್ಕಿ ಕಟ್ಟುವಾಗಲೇ ಮೂಗೂರು ಮಲ್ಲಪ್ಪನವರು ಅವರು ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪದ ಒಂದು ಶಾಲೆಯ ಮುಖ್ಯ ಉಪಾಧ್ಯಾಯರು ಪ್ರಸಿದ್ಧ ಲಾವಣಿಕಾರರು ಕವಿಗಳು ಅವರು ತಮ್ಮ ಶಾಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಜೋಗ ಜಲಪಾತ ನೋಡ್ಲಿಕ್ಕೆ ಬರ್ತಾರೆ ಅವರು ಜೋಗ ಜಲಪಾತವನ್ನು ನೋಡ್ಬೇಕಾದ್ರೆ ಅವ್ರ ಮನಸ್ನಲ್ಲಿ ಒಂದು ಉದ್ಭವವಾದಂತ ಒಂದು ಹಾಡು ಲಾವಣಿನೇ ಇದು ಜಗತ್ ಪ್ರಸಿದ್ಧವಾದಂತ ಲಾವಣಿ ಮೂಗೂರು ಮಲ್ಲಪ್ಪನವರು ಆ ಲಾವಣಿನ ಬರೀಲಿಕ್ಕೆ ಪ್ರೇರಣೆ ನಮ್ಮ ಜೋಗ ಜಲಪಾತ ಆ ಜೋಗ ಜಲಪಾತ ನೋಡಿದಾಗ ಅವ್ರು ಬರೆದಂತ ಲಾವಣಿ ಯಾವ್ದು ಅಂತ ಹೇಳಿದ್ರೆ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ ಸಾಯೋ ತನಕ ಸಂಸಾರದಲ್ಲಿ ಗಂಡ ಗುಂಡಿ ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ ಇದು ಸುಮಾರು ಪ್ಯಾರಾಗ್ರಾಫ್ ಇದೆ ಈ ಹಾಡನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಜೀವನ ಚೈತ್ರ ಚೈತ್ರ ಸಿನಿಮಾದಲ್ಲಿ ಅಳವಡಿಸ್ಕೊಂಡು ಅದರಿಂದ ಈ ಹಾಡು ಆ ಜನಪ್ರಿಯತೆಗೆ ಹತ್ತು ಪಟ್ಟು ಇನ್ನೂ ಹೆಚ್ಚು ಪ್ರಚಾರ ಆಯ್ತು ಈ ಮೂಗೂರು ಮಲ್ಲಪ್ಪನವರು ಯಾರು ಅಂತ ನೀವು ನೋಡಕ್ ಹೋದ್ರೆ ಅವರು ನಮ್ಮ ಶಿರಾಳಕೊಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪ ಸಮೀಪದ ಶಿರಿಯಾಳ್ಕೊಪ್ಪ ಅಂತ ಒಂದು ಊರಿದೆ ಅಲ್ಲಿನ ಸರ್ಕಾರಿ ಮಾಧ್ಯಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಅವರು ಕಡೂರು ಚಿಕ್ಕಮಗಳೂರುಗಳಲ್ಲಿ ದಕ್ಷತೆಯಿಂದ ಪಾಠ ಮಾಡ್ತಾ ಇದ್ರು ಅವರು ಮಾಡ್ತಾ ಇದ್ದಂತ ಮಾಸ್ಟರ್ ಅವರು ತಾನು ಪಾಠ ಮಾಡ್ತಿದ್ದ ಮಕ್ಕಳಿಗೆ ಸಂಗೀತ ಲಾವಣಿ ಭಾಷೆಯ ಸೊಗಡು ಸೊಗಸು ಜೊತೆಗೆ ಸುಲಲಿತವಾಗಿ ಹಾಡಿನ ಮೂಲಕ ನಾಡಿನ ಹಿರಿಮೆಯನ್ನ ಮನದಲ್ಲಿ ನೆಟ್ಟಂತ ಮಾಸ್ಟರ್ ಅಂತ ಮೂಗೂರು ಮಲ್ಲಪ್ಪನವರು ನಮ್ಮ ಜೋಗ ಜಲಪಾತ ಬಗ್ಗೆ ಬರೆದಂತ ಲಾವಣಿಯನ್ನ ಸಂಗ್ರಹಿಸಿದವರು ಖ್ಯಾತ ವಕೀಲರು ಜನಪದ ತಜ್ಞರಾದಂತ ತರೀಕೆರೆಯ ಕೆ ಆರ್ ಲಿಂಗಪ್ಪನವರು ಹಾಗಾಗಿ ಈ ಲಾವಣೆ ನಮ್ಮಲ್ಲಿ ಉಳಿಯಿತು ಇವತ್ತು ಬೆಳೆಯಿತು ಅವರು ಲಿಂಗಪ್ಪನವರು ಅದನ್ನ ಸಂಗ್ರಹ ಮಾಡದಿದ್ರೆ ಇವತ್ತು ಆ ಲಾವಣೆ ಇರ್ತಿರ್ಲಿಲ್ಲ ಇದನ್ನ ಅರವತ್ತೈದರಲ್ಲಿ ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಕರಪತ್ರ ಮಾಡಿ ಮುದ್ರಿಸಂತೆ ಈ ಹಾಡು ಅಷ್ಟು ಜನಪ್ರಿಯ ಆಗ್ಲಿಕ್ಕೆ ಅದು ಒಂದ್ ಕಾರಣ ಹೀಗಾಗಿ ಈ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ ಸಾಯೋತನಕ ಸಂಸಾರದ ಗುಂಡ ಗಂಡಗುಂಡಿ ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ್ ಗುಂಡಿನಲ್ಲಿ ಕೊನೆ ಭಾಗದಲ್ಲಿ ಕೊನೆ ಪ್ಯಾರದಲ್ಲಿ ಶರಾವತಿ ನದಿ ಬಗ್ಗೆ ಬರ್ತಾರೆ ಕೊನೆ ಭಾಗದಲ್ಲಿ ಅವ್ರು ಬರೆದಿದ್ದಾರೆ ಶರಾವತಿ ನದಿ ಬಗ್ಗೆ ಕೂಡ ಶರಾವತಿ ಕನ್ನಡ ನಾಡ ಭಾಗೀರಥಿ ಪುಣ್ಯವಂತರು ಬರ್ತಾರಲ್ಲಿ ದಿನಂಪ್ರತಿ ಸಾವು ನೋವು ಸುಳಿಯೋದಿಲ್ಲ ಕರಾಮತಿ ಮಲ್ಲೇಶನ್ನ ನೆನೆಯುತ್ತಿದ್ರೆ ಜೀವನ್ ಮುಕ್ತಿ ಅಂತ ಇದೊಂದು ಅದ್ಭುತವಾದಂತ ಒಂದು ಲಾವಣಿ